ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಚೆವರೋಲೆಟ್ tavera car ಒಂದು ಕಡಿಮೆ ಮಾಡಲು ಒಂದು ಕಡಿಮೆ ರೇಟಲ್ಲಿ ಸೇಲ್ಗೆ ಬಂದ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು ಕಡಿಮೆ ಬಜೆಟಲ್ಲಿ tavera ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಗಾಡಿ ಕಳಿಸಿದ್ರಲ್ಲ tavera, ಯಾವ್ದು ಸರ್ ಮಾಡಲದು?
ಹಾಂ ಸರ್. ಅದು four sir, two thousand four.
ಎರಡು ಸಾವಿರದ ನಾಲ್ಕು.
ಹೌದು ಸರ್.
ಓಕೆ, ಓನರ್ ಎಷ್ಟಾಯ್ತು ಸರ್?
ಸರ್ ಒಂದು ಐದು ಜನ ಆರು ಜನ ಆಗಿದ್ದಾರೆ ಸರ್.
ಕನ್ಫರ್ಮ್ ಗೊತ್ತಿಲ್ವಾ?
ಕನ್ಫರ್ಮ್ ಇಲ್ಲ ಸರ್, ಒಂದು ಐದು ಜನದ ಮೇಲೆ ಆಗಿದ್ದಾರೆ.
ಹಾಂ ಹಾಂ, ನೀವೇ ಓನರು ಬೇರೆಯವರಾ?
ನಮ್ಮ ಅಣ್ಣವರೇ ಓನರು.
ಹಾಂ.
ನಮ್ಮ ಅಣ್ಣವ್ರದ್ದೇ ಗಾಡಿ, ಮಾತಾಡು ಅಂತ ಹೇಳಿದ್ರು, ಪಕ್ಕದಲ್ಲೇ ಇದ್ದಾರೆ.
ಹಾಂ.
ಹಾಂ.
ಅದು ಕಿಲೋಮೀಟ್ರ್ ಏನು ಓಡಿದೆಯಾ? ರನ್ನಿಂಗ್ ಕಿಲೋಮೀಟ್ರ್ ಇದೆಯಾ?
ರನ್ನಿಂಗ್ ಕಿಲೋಮೀಟ್ರ್ ಏನಿಲ್ಲ ಸರ್, ಅದು ಓಡಿದೆ ಒಂದು ಎರಡೂವರೆ ಮೇಲೆ ಓಡಿದೆ.
ಹಾಂ ಹಾಂ, ಈಗ ಸದ್ಯಕ್ಕೆ ಏನು ರನ್ನಿಂಗ್ ಇಲ್ವಾ?
ಕಿಲೋಮೀಟ್ರ್ ಏನು ರನ್ನಿಂಗ್ ಇಲ್ಲ sir.
Okay, F C insurance running ಇದಾವಾ?
ಹಾಂ Sir, F C fresh fresh ಇದೆ, ಮೊನ್ನೆ ಮಾಡಿಸಿದ್ದು.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಇದೆ.
ಓಕೆ.
ಇನ್ಸೂರೆನ್ಸು ನಾಳೆ ಲ್ಯಾಪ್ಸು.
ಹ್ಞೂ.
ಕಟ್ಕೊಡ್ತೀನಿ ಸರ್.
ಓಕೆ, ಅದೇ ಒರಿಜಿನಲ್ ಪೇಂಟಾಗಿದೆಯಾ ಗಾಡಿ?
ಹಾಂ ಸರ್, ಒರಿಜಿನಲ್ ಪೇಂಟಿಂಗ್ ಇದೆ, ಸ್ವಲ್ಪ ಟಚಪ್ ಆಗಿದೆ.
ಹ್ಞೂ ಹ್ಞೂ.
ರಬ್ಬಿಂಗ್ ಪಾಲಿಶ್ ಆಗಿದೆ.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಸರ್, ಫ್ರಂಟು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ.
ಬ್ಯಾಕ್ ಒಂದು ತರ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ ಹ್ಞೂ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತೆ sir.
Okay, A C power steering power window ಬರ್ತಾವಾ?
Sir, power steering ಇದೆ.
ಹ್ಞೂ.
ಎ ಸಿ ವರ್ಕಿಂಗ್ ಇಲ್ಲ.
ಹ್ಞೂ.
A C power steering sir.
Okay, condition ಹೆಂಗಿದೆ sir engine?
Sir, good condition. ಮೊನ್ನೆ ಎಲ್ಲ ರೆಡಿ ಮಾಡಿಸಿದ್ದೀವಿ, ಗೇರ್ ಬಾಕ್ಸು ಎಲ್ಲ.
ಹ್ಞೂ.
ಗಾಡಿ ಏನು ತೊಂದರೆ ಇಲ್ಲ, ಇಂಜಿನ್ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ.
ಓಕೆ.
ಮ್ಯೂಸಿಕ್ ಸಿಸ್ಟಮ್ ಇದೆ.
Okay.
Normal normal music system.
ಹ್ಞೂ.
ಹ್ಞೂ.
ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಸರ್, ನೈನ್ ನೈನ್ ಸೀಟ್ರ್ ಗಾಡಿ.
ಏಯ್ಟ್ ಪ್ಲಸ್ ಒನ್ ಬರುತ್ತಾ?
ಹೌದೌದು ಸರ್.
ಹಾಂ, ಓಕೆ. ಹಂಗಾರೆ ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆನೇ ಇದಾವಾ?
ಇದೆ ಸರ್, ನಮ್ಮ ಕಡೆನೇ ಇದೆ.
ಓಕೆ, ಈಗ ಇನ್ಸೂರೆನ್ಸ್ ಮಾತ್ರ ನೀವು ಹೊಸ್ದಾಗಿ ಮಾಡಿಸ್ಕೊಡ್ತೀರಾ?
ಹಾಂ, ಹೊಸ್ದಾಗಿ ಮಾಡಿಸ್ಕೊಡ್ತೀವಿ ಸರ್. ಇದೇ ಇನ್ಸೂರೆನ್ಸು ರನ್ನಿಂಗ್ ಇದೆ, ಲ್ಯಾಪ್ಸ್ ಆಗಿಲ್ಲ. ನಾಳೆ ಲ್ಯಾಪ್ಸು.
ಅದೇ ಅದೇ.
ಹಾಂ, ಹತ್ತೊಂಬತ್ತಕ್ಕೆ ಲ್ಯಾಪ್ಸು.
ಹ್ಞೂ,
ಅದೇ ಕಟ್ಕೊಡ್ತೀವಿ ಸರ್.
ಸರಿ ಸರಿ. ಗಾಡಿ ಇರೋದೆಲ್ಲಿದು?
ಸರ್, ಇದು ಮಾಗಡಿ ತಾಲೂಕು ಕುದೂರು ಹೋಬ್ಳಿ ಹತ್ರ ಇರೋದು.
ಇಲ್ಲೇ ಜಿಲ್ಲೆ ಯಾವ್ದು ಸರ್ ಇದು?
ರಾಮನಗರ ಸರ್.
ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು.
ಹಾಂ, ಕುದೂರು ಹೋಬ್ಳಿ ಕಣ್ಣೂರು ಪಾಳ್ಯ ಅಂತೇಳಿ.
ಎಷ್ಟು ದೂರ ಆಯ್ತು ಮಾಗಡಿಯಿಂದ?
ಸರ್, ಮಾಗಡಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್. ಕುದೂರು ಕೇಳಿದ್ದೀರಾ ಸರ್?
ಇಲ್ಲ ಸರ್, ನಮ್ಗೆ ಅಷ್ಟು ಐಡಿಯಾ ಇಲ್ಲ ಆ ಕಡೆ.
ಹಾಂ.
ಯಾರಾದ್ರೂ ಕಾಲ್ ಮಾಡ್ತಾರಲ್ಲ.
ಸರ್, ಶಿವ ಶಿವಗಂಗೆ ಶಿವಗಂಗೆ ಇದೆಯಲ್ಲ, ಶಿವಗಂಗೆ ದಾಬಸ್ಪೇಟೆಯಿಂದ ಮುಂದೆ, ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮೂರಿಗೆ.
ಹ್ಞೂ. ಓಕೆ. ಓಕೆ ಓಕೆ
ಅಲ್ಲಿಗೆ ಬಂದು ಕಾಲ್ ಮಾಡಿದ್ರೆ ನಾವು ಹೇಳ್ತೀವಿ ಹೆಂಗೆ ಬರಬೇಕು ಅಂತ.
ಸರಿ ಸರಿ. ಈಗ ಗಾಡಿಗೆ ಏನು ರೇಟ್ ಹೇಳ್ತೀರಾ?
ಸರ್, ನಾವು ಒಂದು ಅರವತ್ತು ಹೇಳ್ತಾ ಇದ್ದೀವಿ, ಏನೋ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಹ್ಞೂ, ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್.
ಇನ್ಸೂರೆನ್ಸ್ ನೀವು ಕಟ್ಕೊಡ್ತೀರಾ, ಇನ್ನೂ ಕಡಿಮೆ ಆಗುತ್ತೆ ರೇಟು?
ಇನ್ಸೂರೆನ್ಸ್ ನಾವೇ ಕಟ್ಕೊಡ್ತೀವಿ.
ಹ್ಞೂ.
ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ ನಾವು.
ಓಕೆ ಓಕೆ
ಅದೇ ನಮ್ಮ ಅಣ್ಣವ್ರಿಗೆ ರೆಫರ್ ಮಾಡ್ದು ಹಿಂಗೆ ಹಾಕಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಸೊ ಹಂಗಾಗಿ ಕಾಲ್ ಮಾಡಿ ಸರ್. ಏನೋ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದರೆ.
Okay okay sir, contact number ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಯಲ್ಲ, ಇದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋದನ್ನೇ. Thank you.